ರಾಷ್ಟ್ರ ಮಟ್ಟದಲ್ಲಿ ಇಂಡಿಯನ್ ಟಿವಿಯ ವರದಿ ಇದೀಗ ಸಂಚಲನ ಆಗಿರುವಂಥದ್ದು. ಇಂಡಿಯನ್ ಟಿವಿಯ ವರದಿಗೆ ಮಾಜಿ ಕೇಂದ್ರ ಸಚಿವೆ ಮೇನಕಾ ಗಾಂಧಿ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ಇಂಡಿಯನ್ ಟಿವಿಯ ವರದಿಗೆ ಮಾಜಿ ಕೇಂದ್ರ ಸಚಿವೆ ಮೇನಕಾ ಗಾಂಧಿ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ಇಂಡಿಯನ್ ಟಿವಿಯ ಜೊತೆ ಖುದ್ದು ಮಾಜಿ ಕೇಂದ್ರ ಸಚಿವೆ ಮೇನಕಾ ಗಾಂಧಿ ಮಾತನಾಡಿದ್ರು. ಇಂಡಿಯನ್ ಟಿವಿಯ ನ್ಯೂಸ್ ಎಡಿಟರ್ ಜೊತೆ ಮಾತನಾಡಿದ್ರು ಇದೀಗ ಮೇನಕಾ ಗಾಂಧಿ ಅವರು. ಕುಕ್ರಳ್ಳಿ ಕೆರೆ ಶ್ವಾನಗಳಿಗೆ ಆಹಾರ ನಿರ್ಬಂಧ ಸೂಚನೆಯ ಹಿನ್ನೆಲೆಯಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳ ವಿರುದ್ಧ ಜನರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು. ಈ ಒಂದು ಹಿನ್ನೆಲೆಯಲ್ಲಿ ನಿರಂತರವಾಗಿ ಕುಲಸಚಿವರ ಈ ನಡೆಯ ಬಗ್ಗೆ ಇಂಡಿಯನ್ ಟಿವಿ ನಿರಂತರವಾಗಿ ವರದಿಯನ್ನು ಪ್ರಸಾರ ಮಾಡಿತ್ತು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ವರದಿಗಳನ್ನು ಪ್ರಸಾರ ಮಾಡಿತ್ತು. ಇದೀಗ ರಾಷ್ಟ್ರ ಮಟ್ಟಕ್ಕೂ ಕೂಡ ಇಂಡಿಯನ್ ಟಿವಿಯ ವರದಿ ತಲುಪಿರುವಂಥದ್ದು. ಇಂಡಿಯನ್ ಟಿವಿಯ ವರದಿಗೆ ಪ್ರತಿಕ್ರಿಯಿಸಿದ್ದಾರೆ ಮಾಜಿ ಕೇಂದ್ರ ಸಚಿವೆ ಮೇನಕಾ ಗಾಂಧಿ ಅವರು. ಕುಲಸಚಿವ ಲೋಕನಾಥನ್ ಎಲ್ಲ ಕಾನೂನು ನಿಯಮಗಳನ್ನ ಉಲ್ಲಂಘನೆ ಮಾಡಿದ್ದಾರೆ. ಶ್ವಾನಗಳಿಂದ ಅಲ್ಲಿ ಬರುವಂತಹ ವಾಯು ವಿಹಾರಿಗಳಿಗೆ ಯಾವುದೇ ರೀತಿ ತೊಂದರೆ ಆಗ್ತಾ ಇಲ್ಲ. ಒಂದು ವೇಳೆ ಅಲ್ಲಿರುವಂತಹ ಶ್ವಾನಗಳಿಗೆ ಆಹಾರ ನಿಲ್ಲಿಸಿದ್ರೆ ಅವು ಎಲ್ಲಿಗೆ ಹೋಗಬೇಕು ಅಂತ ಮೇನಕಾ ಗಾಂಧಿ ಅವರು ಪ್ರಶ್ನೆಯನ್ನ ಮಾಡಿದ್ರು. ಕುಲಸಚಿವರು ಬಹುಶಃ ವೈಯಕ್ತಿಕವಾಗಿ ಪ್ರಾಣಿ ಪಕ್ಷಿಗಳ ವಿರೋಧಿಯಾಗಿರಬೇಕು ಅಂತ ಮೇನಕಾ ಗಾಂಧಿ ಅವರು ಹೇಳ್ತಾ ಇದ್ರು. ಅದಕ್ಕೆ ಈ ರೀತಿಯಾಗಿ ಸೂಚನಾ ಫಲಕಗಳನ್ನ ಅಳವಡಿಸಿದ್ದಾರೆ ಕುಲಸಚಿವರು ಲೋಕನಾಥನ್ ಅವರು ಅಂತ ಇಂಡಿಯನ್ ಟಿವಿಗೆ ಮೇನಕಾ ಗಾಂಧಿ ಅವರು ಹೇಳಿದ್ದಾರೆ. ನಾನು ಕೂಡ ಲೋಕನಾಥನ್ ಅವರಿಗೆ ಕರೆ ಮಾಡಿದ್ದೇನೆ. ಅವರೊಬ್ಬ ಜವಾಬ್ದಾರಿಯುತ ಕುಲಸಚಿವರಾಗಿ ಸಾಮಾಜಿಕ ಹಾಗೂ ಮಾನವೀಯ ಪ್ರಜ್ಞೆ ಅವರಿಗಿಲ್ಲ. ಈ ಒಂದು ಮಾನವೀಯ ಪ್ರಜ್ಞೆ ಅವರಿಗಿಲ್ಲ ಅಂತಂದ್ರೆ ವಿವಿಯ ವಿದ್ಯಾರ್ಥಿಗಳಿಗೆ ಅವರು ಏನು ಬೋಧನೆ ಮಾಡ್ಲಿಕ್ಕೆ ಅಸಾಧ್ಯ ಅಂತ ಪ್ರಶ್ನೆ ಮಾಡಿದ್ದಾರೆ. ದೇಶದ ಪ್ರತಿ ವಿಶ್ವವಿದ್ಯಾನಿಲಯದಲ್ಲಿ ಅನಿಮಲ್ ವೆಲ್ಫೇರ್ ಸೊಸೈಟಿಗಳಿವೆ. ಕುಕ್ರಳ್ಳಿ ಕೆರೆ ಅರಣ್ಯ ಇಲಾಖೆಗೆ ಸೇರುವಂತಹ ಜಾಗ ಆಗಿದೆ. ಇವರಿಗೆ ಶ್ವಾನಗಳಿಗೆ ಆಹಾರ ಕೊಡಬೇಡಿ ಅಂತ ಹೇಳುವಂತಹ ಯಾವ ರೈಟ್ಸ್ ಇಲ್ಲ, ಯಾವ ಅಧಿಕಾರ ಇಲ್ಲ ಅಂತ ಇಂಡಿಯನ್ ಟಿವಿಗೆ ಇದೀಗ ಮಾಜಿ ಕೇಂದ್ರ ಸಚಿವೆ ಮೇನಕಾ ಗಾಂಧಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.